ತುಂಬ ಇನ್ನಷ್ಟು ಸ್ಪಷ್ಟತೆ ಬಂತು. ನೀವು ಹೇಳಿದ್ರಿ ನಮ್ಮ ಸಮಾಜನ ಹೇಗೆ ನಡೆಸ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಪ್ರಾರಂಭದಿಂದ ಹೇಳೋದು ಮಾತ್ರ ತುಂಬ ಅಚ್ಚುಕಟ್ಟಾಗಿದೆ ಸರ್.
Thank you.
ಅದು ಅದ್ರಲ್ಲಿ ನನಗೆ ಕೊನೆ ಪಾಯಿಂಟ್ ಬಂದ್ಬಿಡ್ತೀನಿ ಸರ್. ಬ್ಯೂಟಿಫುಲ್ ಆಗಿತ್ತು ನಿಮ್ಮ ಎಲ್ಲ ವಿಚಾರ.
Thank you sir.
ನಾವು ಸಮಯನ ಕೊಡ್ತಾ ಇಲ್ಲ, ನಾವು ನಮ್ಮ ಸಮುದಾಯಕ್ಕೆ ನಾವು ಬೀದಿಗೆ ಇಳಿತಿಲ್ಲ, ನಾವು ಇಲ್ಲಿ ಫೀಲ್ಡಿಗೆ ಬರ್ಬೇಕು ಅನ್ನೋದು ತುಂಬ ಅಚ್ಚುಕಟ್ಟಾಗಿ ಹೇಳಿದ್ರಿ ಸರ್.
Hmm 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 hmm
ಅದನ್ನ ನನಗೆ ಅಲ್ಲಿ ಒಂದೇ ಒಂದು ಇದೆ ಸರ್, ನನಗೆ ಮೂಲ ಒಂದೇ ಒಂದು ಪ್ರಶ್ನೆ. ಈ ಮನುಷ್ಯ ಸರ್ ಹೇಗೆ ಸರ್ ಇದನ್ನ ತ್ಯಾಗ ಅನ್ನೋದನ್ನ ಹೇಗೆ ಸರ್ ಮಾಡ್ಕೋಬೇಕು?
ಹೇಳಿ ಸರ್.
ಅದನ್ನ ನಮ್ಮ ಮನಸ್ಸು ಪರಿವರ್ತನೆ ಆಗಿಲ್ವಲ್ಲ ನಮಗೆ, ಯಾಕೆ ನಾವು ತ್ಯಾಗ ಮಾಡ್ತಾ ಇಲ್ಲ ಸರ್? ನಾವು ನಮ್ಮ ಸಮುದಾಯಕ್ಕೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ ಈಗ ಇಷ್ಟೆಲ್ಲ ಮಾಡಿರೋರ್ಗೆ
ಹ್ಮ್ ಹ್ಮ್
ನಾವ್ಯಾಕೆ ತ್ಯಾಗ ಅನ್ನೋದು ಬರ್ತಾ ಇಲ್ಲ ಸರ್? ಇದಕ್ಕೆ ಏನು ಮಾಡ್ಬೇಕು ಸರ್? ಇದಕ್ಕೆ ಏನು ಯಾವ ರೀತಿ ನಮ್ಮನ್ನ ಮನಸ್ಸನ್ನ ನಾವು ಪರಿವರ್ತಿಸ್ಕೋಬೇಕು ಸರ್? ಇದಕ್ಕೆ ಎಷ್ಟು ಪರ್ಸೆಂಟ್ ಆದ್ರೂ ಸರ್?
ಏನಿಲ್ಲ ಸರ್, ಒಂದು ನಮ್ಮ ಪೂರ್ವಿಕರನ್ನ ಅರ್ಥ ಮಾಡ್ಕೋಬೇಕು. ಬುದ್ಧ ಏನ್ ತ್ಯಾಗ ಮಾಡಿದ್ರು, ಜ್ಯೋತಿಬಾ ಫುಲೆ ಏನ್ ತ್ಯಾಗ ಮಾಡಿದ್ರು, ಬಾಬಾ ಸಾಹೇಬ್ರು ಏನ್ ತ್ಯಾಗ ಮಾಡಿದ್ರು, ಕಾನ್ಸ್ಟಾಮ್ ಸಾಹೇಬ್ರು ಹೆಂಗ್ ತ್ಯಾಗ ಮಾಡಿದ್ರು ಅರ್ಥ ಮಾಡ್ಕೋಬೇಕು. ಮತ್ತೆ ಇನ್ಯಾರು ಮಾಡ್ಲಿ ಅಂತ ಕಾಯೋದಕ್ಕಿಂತ ನಾನ್ ಶುರು ಮಾಡ್ಬೇಕು, ಚಂದ್ರು ಶುರು ಮಾಡ್ಬೇಕು. ಚಂದ್ರು ಅವ್ರು ಶುರು ಮಾಡಿದ್ರೆ ದಟ್ಸ್ ಅಲ್ಲಿಂದ ಶುರು ಅಷ್ಟೇ.
ಹೌದು ಸರ್, ಖಂಡಿತ
ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ ಆ ತ್ಯಾಗ ಬೇರೆಯವ್ರಿಗೆ ಅರ್ಥ ಆಗ್ತಾ ಇಲ್ಲ, ಬಟ್ ನನ್ಗೆ ಅರ್ಥ ಆಗಿದೆ. I should do ಅಂದ್ಬಿಟ್ಟು ನಾವು ಶುರು ಮಾಡಿದ್ರೆ ನಿಮ್ಮನ್ನ ನೋಡ್ಕೊಂಡು ಖಂಡಿತ 10 ಜನ ಇನ್ಸ್ಪೈರ್ ಆಗ್ತಾರೆ ಸರ್. ಅದೊಂದೇ ಮಾಡಕ್ ಸಾಧ್ಯ. ನಾವು ಎಲ್ಲರ ಒಳಗಡೆ ತ್ಯಾಗ ಮಾಡಿಸಿ ಮಾಡಿ ಅಂತ ನಾವು ಭಾಷಣ ಮಾಡಿದ್ರೆ ಅಥವಾ ಅವ್ರ ಒಳಗಡೆ ಹೋಗಿ ಬೈದ್ರೆ ಅವ್ರನ್ನ ಬನ್ನಿ ನೀವ್ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅವರು ರೆಡಿ ಇರಲ್ಲ. ಯಾಕೆಂದ್ರೆ ಯಾರು ಎದೆ ಒಳಗಡೆ ಹೊಕ್ಕುತ್ತೋ ಬಾಬಾ ಸಾಹೇಬರ ವಿಚಾರಗಳು ಅವ್ರು ಸುಮ್ನೆ ಕೂತ್ಕೊಳಕ್ ಆಗಲ್ಲ. ಹಾಗಾಗಿ ಈಗ ನಿಮ್ಗೆ ಹಂಗ ಅನ್ಸಿದೆ, ಬಹಳ ಸಂತೋಷ ಆಗುತ್ತೆ ನಿಮ್ಗೆ ಹಂಗ ಅನ್ಸಿರೋದ್ರಿಂದ.
ಅದು ಖಂಡಿತ.
ನಾವು ಮಾಡಕ್ ಶುರು ಮಾಡಿದ್ರೆ ಜನ ನಮ್ ಜೊತೆ ಸೇರ್ಕೊಳ್ತಾರೆ ಸರ್. ಅದನ್ನ ಮಾಡೋಣ.
Okay sir, thank you sir, thank you.
Thank you sir, thank you, thank you, thank you
Mahesh sir, ಈಗ ಇವ್ರು ಕೇಳಿದ್ರಲ್ಲ ಈ ಪ್ರಶ್ನೆಗೆ ಒಂದು ಸಣ್ಣ ಫಾಲೋ ಅಪ್ ಕ್ವೆಶ್ಚನ್.
sir. ಹೇಳಿ ಸರ್.
ಈಗ ಈ ನಮ್ಮೆಲ್ಲ ಮೋಟಿವೇಶನ್ ಬರ್ಬೇಕು, ಈಗ ಬೀದಿಗಿಳಿದು ನಾವು ಕೆಲಸ ಮಾಡ್ಬೇಕು, ಪರಿವರ್ತನೆಯನ್ನ ಮಾಡ್ಬೇಕು ಅನ್ನೋದಕ್ಕೆ ಸ್ವಲ್ಪ ಸಣ್ಣ ಒಂದು ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಈಗ 100 ವರ್ಷ ಒಂದು ಸಂಘಟನೆಗಾಗಿದೆ, ಅವ್ರದ್ದು ಒಂದು ಮುಖ್ಯ ಉದ್ದೇಶ ಏನಂದ್ರೆ ಒಂದೇ ಒಂದು ರಾಷ್ಟ್ರವನ್ನ ಕಟ್ಬೇಕನ್ನೋದು. ಈಗ ಆ ರೀತಿ ನಮ್ಗೆ ಒಂದು ಸಿಂಗಲ್ ಐಡಿಯಾಲಜಿ ಬೇಕು ವರ್ಕ್ ಮಾಡೋದಕ್ಕೆ. ಈಗ ನಾವ್ ಒಂದು ಥಾಟ್ ಆಫ್ ಫೋಕಸ್ ಇಟ್ಕೊಂಡು ನಾವ್ ಇದನ್ನೇ ಮಾಡ್ಬೇಕು, ಇದೇ ನಮ್ಮ ಅಚೀವ್ಮೆಂಟ್. ಈಗ ಅವ್ರಿಗೆ ಹೆಂಗ್ 100 ವರ್ಷದ ರೋಡ್ ಮ್ಯಾಪ್ ಇದೆಯೋ, ನಾವು ಅಟ್ಲೀಸ್ಟ್ ಇನ್ ಫ್ಯೂಚರ್ 10 ಇಯರ್ಸ್ಗೆ we should achieve this ಅನ್ನೋ ಒಂದು ರೋಡ್ ಮ್ಯಾಪ್, ಒಂದು ಸಿಂಗಲ್ ಐಡಿಯಾದಲ್ಲಿ ಎಲ್ಲರೂ ವರ್ಕ್ ಮಾಡಬೇಕು.
ಹ್ಮ್ ಹ್ಮ್
ಏನ್ ಐಡಿಯಾ ಆಗಿರ್ಬೇಕು? ಈ ಸ್ಪಷ್ಟತೆನೇ ಇಲ್ಲ ಅನ್ಸ್ತಿದೆ ಸರ್ ನನ್ಗೆ.
ಸರ್, ಒಂದು ಬಾಬಾ ಅವ್ರದ್ದು ಧರ್ಮ ಮತ್ತು ಅವರ ರಾಜಕಾರಣ ಎರಡರ ಮೇಲೆ ಫೋಕಸ್ ಮಾಡಿದ್ದಾರೆ ಸರ್. ಅವರ ಧರ್ಮ ಈ ದೇಶವನ್ನ ರೂಲ್ ಮಾಡಬೇಕು, ಮತ್ತೆ ನಾವೇ ಈ ದೇಶದ ಸಂವಿಧಾನ ಯಾರ್ದಾರು ಇರ್ಲಿ, ಈ ದೇಶದ ಅಧಿಕಾರದ ಚುಕ್ಕಾಣಿ ನಮ್ ಕೈಲಿ ಇರ್ಬೇಕು. ಈ ಎರಡು ಸ್ಪಷ್ಟತೆ ಇಟ್ಕೊಂಡು ಬಹಳ ಸೀರಿಯಸ್ ಆಗಿ ಅವರು ಒಂದ್ ಕಡೆ ಹೋಗ್ತಾ ಇದ್ದಾರೆ. ಅಂದ್ರೆ ಒಂದು ಫೋಕಸ್ಡ್ ಆಗಿ ಧರ್ಮ ಮತ್ತು ರಾಜಕಾರಣ ಎರಡೂ ನೀಟಾಗಿ ಇಟ್ಕೊಂಡಿದ್ದಾರೆ ಸರ್ ಅವರು. ನಾವು ಸಂಘಟನೆಗಳನ್ನ ಕಟ್ಟೋದ್ರಲ್ಲಿ ಬ್ಯುಸಿ ಇದ್ದೀವಿ, ಹೋರಾಟಗಳನ್ನ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀವಿ, ಪ್ರತಿಭಟನೆಗಳನ್ನ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀವಿ, ಹೊಟ್ಟೆ ಪಾಡಿಗೋಸ್ಕರ ಬ್ಯುಸಿ ಇದ್ದೀವಿ.
ಹೌದು ಹೌದು, ಕರೆಕ್ಟ್, ನಿಜ ನಿಜ.
ಅವರ ಫೋಕಸ್ಸೇ ಬೇರೆ, ನಮ್ಮ ಫೋಕಸ್ಸೇ ಬೇರೆ. ನಮಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಧರ್ಮ ಮತ್ತು ರಾಜಕಾರಣದ ದಿಕ್ಕನ್ನ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಬಟ್ ಅವರು ಈಗ ನಾವೆಲ್ಲ ಸಾಮಾಜಿಕ ಸಂಘಟನೆಗಳನ್ನ ಮಾಡಿ ಪ್ರತಿಭಟನೆಗಳನ್ನ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸೋಷ್ಟು ಬಾಬಾ ಸಾಹೇಬರ ಧಮ್ಮದ ಮಾರ್ಗ ಆಗ್ಬೋದು, ಬಾಬಾ ಸಾಹೇಬರ ಸ್ವಾಭಿಮಾನದ ರಾಜಕಾರಣದ ಮಾರ್ಗ ಆಗ್ಬೋದು, we are not doing. ನನಗೆ ಅನ್ಸುತ್ತೆ ನೋಡಿ, 1935 ಅಲ್ಲಿ ಸರ್ ಬಾಬಾ ಸಾಹೇಬರು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗಿ ಸಾಯಲ್ಲ ಅಂತ ಹೇಳಿದ್ರು 1935.
ಹೌದು
ಈಗ 2035ಗೆ ಇನ್ನು ಏನು ಕರೆಕ್ಟ್ ಆಗಿ ಇನ್ನು 10 ವರ್ಷಕ್ಕೆ 100 ವರ್ಷ ಆಗುತ್ತೆ. ನಾವೆಲ್ಲರೂ ಚಾಲೆಂಜ್ ಮಾಡೋಣ. ನಾವು ಕೂಡ ಈ ದೇಶದ ಶೋಷಿತ ಸಮುದಾಯಗಳು, ಅದು OBC ಇರ್ಬೋದು, SC ST ಇರ್ಬೋದು, ಯಾರು ಬೇಕಾದ್ರೂ ಆಗ್ಬೋದು, ಬುದ್ಧನ ಧಮ್ಮದ ಕಡೆಗೆ ನಾವು ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಮೌಢ್ಯ, ಮದ್ಯ, ಕುಡಿತ, ಜೂಜು, ಸಿಗರೇಟು, ಗಾಂಜಾ, ದೇವರು, ದಿಂಡ್ರು, ಪೂಜೆ ಪುನಸ್ಕಾರ, ಮೌಢ್ಯ ಇದರಿಂದ ಆಚೆ ತಂದು ಬುದ್ಧರ ಕಡೆ ಕರ್ಕೊಂಡ್ ಬರ್ಬೇಕು. ಇನ್ನು 10 ವರ್ಷದೊಳಗಡೆ ಕನಿಷ್ಠ ನಾನು ನನ್ನ ಗ್ರಾಮದಲ್ಲಿ 10 ಕುಟುಂಬ ಪರಿವರ್ತನೆ ಮಾಡ್ತೀನಿ, ನನ್ನ ತಾಲೂಕಲ್ಲಿ 100 ಕುಟುಂಬ ಪರಿವರ್ತನೆ ಮಾಡೋಣ ಎಲ್ಲರೂ ಸೇರ್ಕೊಂಡು, ನಮ್ ಜಿಲ್ಲೆನಲ್ಲಿ 1000 ಕುಟುಂಬ ತಯಾರು ಮಾಡೋಣ, ಇಡೀ ರಾಜ್ಯದಲ್ಲಿ 1 ಲಕ್ಷ, ಇಡೀ ದೇಶದಲ್ಲಿ ಒಂದು 50 ಲಕ್ಷ, 1 ಕೋಟಿ ಅಂದ್ರೆ 10 ವರ್ಷದ ಟಾರ್ಗೆಟ್ ನಮ್ಗೆ ಇದ್ದೇ ಇದೆ ಸರ್. ನಮ್ಗೆ 100 ವರ್ಷ ತುಂಬ್ತಾ ಇದೆ ಬಾಬಾ ಸಾಹೇಬ್ರ ಹಂಗೆ ಹೇಳಿ. ನಾವು ಆ ನಿಟ್ಟಲ್ಲಿ ಸಮಯ ಕೊಡ್ತಾ ಇಲ್ಲ, ನಮ್ಮ ಪ್ರತಿಭೆ, ನಮ್ಮ ಬುದ್ಧಿ ಖರ್ಚಾಗ್ತಾ ಇಲ್ಲ, ನಮ್ಮ ಹಣವನ್ನ ಖರ್ಚು ಮಾಡ್ತಾ ಇಲ್ಲ. ಎರಡನೇದು 1935ಗೆನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ ಕೈಗೆ ಓಟು ಅಂತಕ್ಕಂಥ ಅಸ್ತ್ರವನ್ನ ತಂದುಕೊಟ್ರು.
ಹೌದು ಹೌದು.
ತಂದುಕೊಟ್ಟು ಈ ದೇಶವನ್ನ ನೀವು ಆಳ್ವಿಕೆ ಮಾಡ್ತಾ ಇದ್ರಿ ಕಣ್ರಪ್ಪ, ಏನು ಮೌರ್ಯ ಸಾಮ್ರಾಜ್ಯದಲ್ಲಿ, ಈಗ್ಲೂನು ಕೂಡ ನೀವು ಆ ಕೆಲಸವನ್ನ ಮಾಡ್ರಿ, ಈ ದೇಶವನ್ನ ನೀವೇ ಆಳ್ವಿಕೆ ಮಾಡಿ ಅಂತ ನಮ್ಗೆ ಕೈಗೆ ಓಟ್ ತಂದು ಕೊಟ್ಟು 100 ವರ್ಷ ಆಯ್ತು. ಆದ್ರೂ ಕೂಡ ನಾವು ಅದನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡಿಲ್ಲ.
ಹ್ಮ್
ಅದಕ್ಕೂ 10 ವರ್ಷ 1935 ನಲ್ಲಿನೇ ಎರಡು ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ನೀವು ಹೇಳ್ದಾಗೆ ಇನ್ನು 10 ವರ್ಷದ ಒಳಗಡೆ ನಮ್ಗೆ ಒಂದು ಧಮ್ಮದ ಅಚೀವ್ಮೆಂಟ್ ಟಾರ್ಗೆಟ್, ಇನ್ನೊಂದು ಪೊಲಿಟಿಕಲ್ ಅಚೀವ್ಮೆಂಟ್ ಟಾರ್ಗೆಟ್ ಇಟ್ಕೊಂಡ್ರೆ ಸಂವಿಧಾನವನ್ನ ಸಂರಕ್ಷಣೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಇಡೀ ಜಗತ್ತಿಗೆ ಶಾಂತಿ ಸಂದೇಶವನ್ನ ಸಾರಿದ ನಮ್ಮ ಬುದ್ಧ ನಮ್ಮ ದೇಶದಲ್ಲೇ ಇಲ್ಲ. ಜಪಾನಲ್ಲಿದ್ದಾರೆ, ಚೈನಾದಲ್ಲಿದ್ದಾರೆ, ಥೈಲ್ಯಾಂಡ್ ಅಲ್ಲಿದ್ದಾರೆ, ಕೊರಿಯಾದಲ್ಲಿದ್ದಾರೆ.
ಹ್ಮ್.
ನಮ್ಗಿನ್ನು ಬಾಬಾ ಸಾಹೇಬರ ಕೂಗು, ಬಾಬಾ ಸಾಹೇಬರ ಎಚ್ಚರಿಕೆ ನಮ್ಗೆ ಇದು ಚಾಲೆಂಜ್ ಆಗಿ ತಗೊಂಡೇ ಇಲ್ಲ. ನೀವು ಒಳ್ಳೆ ಸಜೆಷನ್ ಕೊಟ್ರಿ, ನಮಗೂ ಒಂದು ಟಾರ್ಗೆಟ್ ಇರಬೇಕು ಅಂದಾಗ ಆ ನಿಟ್ಟಲ್ಲಿ ನಾವು ಕೆಲಸ ಮಾಡ್ಬೋದು. ಸೊ ಆ ನಿಟ್ಟಲ್ಲಿ ಕೆಲಸ ಮಾಡಕ್ಕೆ ಖಂಡಿತವಾಗ್ಲೂ ಇನ್ನು 10 ಇಯರ್ಸ್ ಒಳಗಡೆ ಇಫ್ ನಾವು ಎಲ್ಲಾನು ಮರೆತು ಈ ಎರಡು ಕಡೆ ಬಾಬಾ ಸಾಹೇಬರ ಏನು ಎಚ್ಚರಿಕೆ ಮತ್ತು ತೋರ್ಬೆರಳು ಮಾರ್ಗ ಇದೆ ಸರ್, ಈ ಕಡೆ ಹೋದ್ರೆ ನಾವು ಕೂಡ ಅಚೀವ್ ಮಾಡ್ಬೋದು. ಯಾಕಂದ್ರೆ ಅವ್ರು ಸುಳ್ಳನ್ನೇ ಹೇಳ್ಕೊಂಡು 100 ವರ್ಷದಲ್ಲಿ ಅಚೀವ್ ಮಾಡಿದ್ರೆ, ಸತ್ಯ ಹೇಳ್ಕೊಂಡು 10 ವರ್ಷದಲ್ಲಿ ಅಚೀವ್ ಮಾಡ್ಬೋದು ನಾವು. Is possible, is possible.
Correct correct correct, ನಿಜ.
Thank you sir, thank you sir.
ಹೌದು, thank you sir, thank you. ಈ ಕ್ಲಾರಿಟಿಗೆ ತುಂಬಾ thanks sir.
Chandrappa sir, close ಮಾಡೋಣ. 9 ಗಂಟೆಗೆ ಇನ್ನೊಂದು ಮೀಟಿಂಗ್ ಇದೆ ನನಗೆ, you don't mind. ಏನ್ ಪ್ರಶ್ನೆ ಇಲ್ಲ ಸರ್.
ಹೌದಾ ಸರ್? ಸ್ನೇಹಿತರೆ, ಲಾಸ್ಟ್ ಯಾರಾದ್ರೂ ಪ್ರಶ್ನೆಗಳು ಅಥವಾ ಸಜೆಷನ್ ಇದ್ರೆ ಕೊಡ್ಬೋದು.
Sir, Jai Bhim.
Jai Bhim sir, Jai Bhim sir, ನಂದು ಒಂದೇ ಒಂದು ಕ್ಲಾರಿಫಿಕೇಶನ್ ಇತ್ತು ಸರ್, ಅಷ್ಟೇ, ಪ್ರಶ್ನೆ ಅಲ್ಲ.
ಪ್ಲೀಸ್ ಪ್ಲೀಸ್ ಸರ್, ಹೇಳಿ ಸರ್.
Hello.
ಮರೇ ಸರ್, ಹೇಳಿ.
Yes sir, yes sir. Sir, ಇವತ್ತಿನ ಒಂದು ವಿಚಾರ ಮಂಡನೆ ಬಹಳ ನಿಮ್ಮ ಭಾಷಾ ಪ್ರೌಢಿಮೆ, ಭಾಷಾ ನಿರರ್ಗಳತೆ, ಭಾಷಾ ಸುಸ್ಪಷ್ಟವಾಗಿತ್ತು ಸರ್.
Thank you sir.
ನಾವು ದೂರದಲ್ಲಿ ನಿಮ್ಮ ಒಂದು OR ಸೂತ್ರ ಸಹ ವಿಚಾರ ಒಂದು ಕಾರ್ಯಾಗಾರ ಮಾಡಿದ್ರಲ್ಲ, ಅದ್ರಲ್ಲಿ ನಾನು ರಂಗರಾಮಯ್ಯ ಸರ್ ಅಟೆಂಡ್ ಮಾಡಿದ್ವಿ ಸರ್. ಅದನ್ನು ಇವತ್ತು ವಿಚಾರ ಮಂಡನೆ ಬಹಳ ವಿಶೇಷವಾಗಿತ್ತು ಸರ್.
Yes sir, yes.
ಆದ್ರೆ ನನ್ನ ಒಂದೇ ಒಂದು ಕ್ಲಾರಿಫಿಕೇಶನ್ ಏನು ಅಂತಂದ್ರೆ, ಆನಂದ್ ತೇಲ್ತುಂಬ್ಡೆ ಈ ನಮ್ಮ ಕೋರೆಗಾಂವ್ 200 ವರ್ಷದ ಸಂಭ್ರಮಾಚರಣೆಯಲ್ಲಿ ಅವರು ಇದ್ರಲ್ವ ಸರ್ ಗುಂಪಲ್ಲಿ?
ಹಾಂ, ಹೌದು ಸರ್, ಹೌದು.
ಸರ್. ಈ ವರವರ ರಾವ್ ಮತ್ತೆ ಆನಂದ್ ತೇಲ್ತುಂಬ್ಡೆ, ಬಟ್ ಸ್ಟ್ಯಾನ್ ಸ್ವಾಮಿ ಇವರೆಲ್ಲ ಇದ್ದಾಗ, ಆದ್ರೆ ಈ ಒಂದು ವಿಚಾರದಲ್ಲಿ ನನಗೆ ಹೊಸ ವಿಚಾರ ಬಂತು ಸರ್ ನಿಮ್ಮ ವಿಚಾರ ಮಂಡನೆಯಿಂದ.
ಹಾಂ, ಹ್ಮ್ ಹ್ಮ್
ಬಟ್ ಈ ಒಂದು ಕೋರೆಗಾಂವ್ ಯುದ್ಧ ನಡೆದೇ ಇಲ್ಲ ಅನ್ನುವಂತ ವಿಚಾರನ ಆನಂದ್ ತೇಲ್ತುಂಬ್ಡೆ ಹೇಳಿದ್ರು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಂಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಾಗಿತ್ತು ಅಷ್ಟೇ ಸರ್, ಇನ್ನೇನಿಲ್ಲ ಸರ್.
ಹೌದು ಸರ್. ಹ್ಮ್ yes
ಬಹಳ ವಿಚಾರ ಮಂಡನೆ ತುಂಬಾ ಸೊಗಸಾಗಿತ್ತು ಸರ್ ಇವತ್ತು. Thank you sir.
yes sir, thank you sir, thank you sir, thank you.
Jai Bhim.
ಇಲ್ಲ, ನನಗೆ ಬೆಳಿಗ್ಗೆ ಚಂದ್ರಪ್ಪ ಸರೇ ನೆನಪಿಸಿದ್ರು. ಅದನ್ನ GT Narendra ಅಂತಕ್ಕಂಥವ್ರು ಇವತ್ತು ಫೇಸ್ಬುಕ್ ಅಲ್ಲಿ ಹಾಕಿದ್ದಾರೆ. ಅದನ್ನ AD Nagabhushan ಅನ್ನೋರು 2018ರಲ್ಲಿ ಬರ್ದಿದ್ರು. ಆನಂದ ತೇಲ್ತುಂಬಡೆ ಅಂತಕ್ಕಂಥ ಅದೇ ಸಮುದಾಯದವರೊಬ್ರು ಧೈರ್ಯ ಮಾಡಿದ್ದಾರೆ, ಈ ಕೋರೆಗಾಂವ್ ಯುದ್ಧ ನಡೆದಿಲ್ಲ ಅಂತಕ್ಕಂಥದನ್ನ ಹೇಳಿದ್ದಾರೆ ಅಂತ. ಅಫ್ಕೋರ್ಸ್ ಅದನ್ನ ಆನಂದ್ ತೇಲ್ತುಂಬಡೆ ಅವರು ಕೆಲವು ಕಡೆ ಮಾತಾಡಿದ್ದಾರೆ ಮತ್ತೆ ಅವರ ಪುಸ್ತಕದಲ್ಲಿ ದಾಖಲೆ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ಇಡೀ ಮಹಾರಾಷ್ಟ್ರದಲ್ಲಿ ವಿರೋಧ ವ್ಯಕ್ತ ಆಗಿದೆ. ಇಡೀ ಮಹಾರಾಷ್ಟ್ರದ ಅಂಬೇಡ್ಕರ್ ವಾದಿಗಳೆಲ್ಲ ಅವ್ರಿಗೆ ಚೀಮಾರಿ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ನೀವೊಬ್ರು ಅಂಬೇಡ್ಕರ್ ವಾದಿನೇ ಅಲ್ಲ, ನೀವು ಯಾಕೆ ಈ ತರ ವಿಚಾರವನ್ನ ಹೇಳಿದಿರಿ ಅಂತ ಅವ್ರಿಗೆ ಮುಖಭಂಗ ಮಾಡಿದ್ದಾರೆ. ಅದು ಒಂದ್ಸಲ ಅವ್ರು ಮಾತಾಡಿದ್ರು, ಬಟ್ ಮನುವಾದಿಗಳು ಅದನ್ನ ಪ್ರತಿ ಕೋರೆಗಾಂವ್ ಬಂದಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಸೇಮ್ ಆರ್ಟಿಕಲ್ಗಳನ್ನ ಎಲ್ಲ ಕಡೆ ಹಂಚೋದ್ರ ಮೂಲಕ ಬಾಬಾ ಸಾಹೇಬ್ ಅವ್ರ ಬಗ್ಗೆನೇ ಅನುಮಾನ ಬರೋ ತರದಲ್ಲಿ ಮತ್ತೆ ಕೋರೆಗಾಂವ್ನ ವಿಜಯೋತ್ಸವನ ಡೈವರ್ಟ್ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಬಳಸ್ತಾ ಇರೋ ಹೆಸರು ಆನಂದ್ ತೇಲ್ತುಂಬಡೆ ಅವ್ರದ್ದು. ಸೊ ಇದು ಅವರೇ ಬರ್ದಿದಾರ, ಅವ್ರು ಬರ್ದಿರೋದ್ ನಿಜ, ಅವರು ಅದನ್ನ ಸಮರ್ಥನೆ ಮಾಡಿದ್ದಾರೆ. ಬಟ್ ಅದ್ರ ಹಿಂದೆ ಯಾರು ಬರ್ಸಿದ್ದಾರೆ ಅಥವಾ ಯಾಕೆ ಬರೆದ್ರು ಅನ್ನೋದು ಎಲ್ರಿಗೂ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಬಟ್ ಅವರು ಆ ವಿಚಾರನ ಪ್ರಸ್ತಾಪ ಮಾಡಿರೋದು ನಿಜ sir. Yes sir, thank you sir.
Okay, thank you. Jai Bhim sir.
Jai Bhim sir.
Lokesh Kumar sir, last question.
Sir ನಮಸ್ಕಾರ sir. ಹಾ ಸರ್ ನಮಸ್ಕಾರ ಸರ್, ಆರಾಮ ಸರ್? ಜೈ ಭೀಮ್ ಸರ್.
ನಮಸ್ತೆ ಸರ್, ಜೈ ಭೀಮ್. ನಮಸ್ತೆ ಸರ್, ಹೇಳಿ ಸರ್.
ಸರ್ ನಾನು ನಂಜನಗೂಡು ತಾಲೂಕು ಹೆಗ್ಗಳ್ಳಿ ಸರ್.
ಹೇಳಿ ಸರ್ ಪ್ಲೀಸ್.
ಸರ್ ನಮ್ಮೂರಲ್ಲಿ ಬಹುಜನ್ ಚಳವಳಿ ಬಗ್ಗೆ ಒಂದಿಂದ ಪ್ರೋಗ್ರಾಮ್ ಮಾಡಿದ್ವಿ ಸರ್. ಶಿವಕುಮಾರ್ ಸರ್ ಕರ್ಕೊಂಡು ಬಂದು ಅವ್ರು ಫೋಕಸ್ ಮಾಡ್ತಿದ್ದು ಬಹುಜನ್ ಚಳವಳಿ ಎಲ್ಲಾರು ಬರೀ ವಿದ್ಯಾವಂತರು, ಸ್ಟೂಡೆಂಟ್ಸು ಅಥವಾ ಊರ್ನಲ್ಲಿರೋಂಥ ಯಾರ್ಯಾರಿದ್ದಾರೋ ಅಥವಾ ರಿಟೈರ್ಡ್ ಅವ್ರಾಗಿರ್ಬೋದು, ಇಂಥವ್ರನ್ನ ಕರ್ಕೊಂಡು ಪ್ರೋಗ್ರಾಮ್ ಮಾಡೋ ಅಂತ ಕೆಲಸಗಳೇ ನಡೀತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ನಮ್ಮೂರ್ನಲ್ಲಿ ಎಲ್ಲರನ್ನೂ ಸೇರ್ಸಿದ್ವಿ. ಅಂದ್ರೆ ಅಲ್ಲಿನ ಅವಿದ್ಯಾವಂತರಾಗಿ ಕೂಲಿ ಕಾರ್ಮಿಕರು ಹೋಗ್ತಿದ್ದಂತ ಹೆಂಗಸರು ಮಕ್ಕಳು ಎಲ್ಲರೂ ಕೂತ್ಕೊಂಡು ಒಂದಿನದ ಪ್ರೋಗ್ರಾಮ್ ಮಾಡಿದ್ವಿ. ಆದ್ರೆ ನನ್ಗೆ ಈಗ ಅನಿಸ್ತಾ ಇರೋದೇನಪ್ಪ ಅಂತಂದ್ರೆ, ಬರೀ ವಿದ್ಯಾವಂತರಿದ್ದಾರೆ, ಓದ್ಬಿಟ್ಟು ಅಥವಾ ಕೆಲಸ ಇಲ್ಲ, ಅವ್ರನ್ನ ಚಳವಳಿ ಕರ್ಕೊಂಡು ಅವ್ರಿಗೆ ಪ್ರೋಗ್ರಾಮ್ ಮಾಡಿ ಅವ್ರನ್ನ ಮಾತ್ರ ತಿದ್ದೋಣ ಅನ್ನೋದ್ಕಿಂತ ಊರ್ನಲ್ಲಿರೋ ಅಂತ ಮಹಿಳೆಯರಿಗೆ ಮೇಯ್ನ್ ಫೋಕಸ್ ಮಾಡಿದ್ರೆ ನಮ್ಮ ಈ ಬಹುಜನ ಚಳವಳಿ ತುಂಬಾ ಮುಂದೆ ಹೋಗ್ಬೋದೇನೋ ಅನಿಸ್ತಾ ಇದೆ ಸರ್. ಯಾಕಂದ್ರೆ ಬರೀ ವಿದ್ಯಾವಂತರು ಅವರಷ್ಟೇ ಅಂತ ಅನ್ನಕ್ ಹೋದ್ರೆ ಅವ್ರಿಗೆ 108 ಕೆಲಸಗಳು. ಅವರು ಮದ್ ಮಧ್ಯೆ ಹೇಳ್ತಾ ಇದ್ರಿ ನೀವು ಹೊಟ್ಟೆ ಪಾಡ್ಗೋಸ್ಕರ ಅಥವಾ ದುಡ್ಡುಗೋಸ್ಕರ ಬೇರೆ ಬೇರೆ ಕಡೆಗೆ ಹೋಗ್ತಾರೆ ಅವರು ಅಂತ. ಆದ್ರೆ ವಿದ್ಯಾವಂತರು ಅನ್ಸ್ಕೊಂಡವ್ರು ಎಷ್ಟೋ ಜನ ಆ ಕೆಲಸ ಮಾಡ್ತಾ ಇದಾರೆ, ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ತಾ ಇದಾರೆ ಅಥವಾ ಅವ್ರವ್ರ ಕೆಲ್ಸಗಳಿಗೆ ಹೋಗ್ತಾ ಇದಾರೆ. ಇಲ್ಲಿ ಇದನ್ನ ಬಿಟ್ಟೇ ಬಿಡ್ತಾ ಇದಾರೆ ಇದನ್ನ. ಆದ್ರೆ ಊರ್ನಲ್ಲಿರೋಂಥ ಮಹಿಳೆಯರನ್ನ ಇದ್ರ ತಂದ್ರೆ ಚಳುವಳಿ ಒಳಗಡೆ ಇದು ತುಂಬಾನೇ ಎಫರ್ಟ್ ಆಗಿ ಕೆಲಸ ಮಾಡ್ಬೋದೇನೋ ಅನಿಸ್ತಾ ಇದೆ ಸರ್. Hello sir.
ಈ ಒಂದು ಶಿಬಿರ ಪ್ಲಾನ್ ಮಾಡಿ ಸರ್, ನಾವೆಲ್ಲ ಬರ್ತೀವಿ.
Sir.
ಇನ್ನೊಂದು ಶಿಬಿರ ಪ್ಲಾನ್ ಮಾಡಿ ಮಹಿಳೆಯರನ್ನೆಲ್ಲ ಕರೆದು ಯಾರ್ಯಾರನ್ನ ಇನ್ವಾಲ್ವ್ ಮಾಡ್ಬೇಕು ಅಂತ ಅನ್ಸುತ್ತೆ, ಬರ್ತೀವಿ ನಾವೆಲ್ಲ, ಅಲ್ಲಿ ಶಿಬಿರ ಮಾಡೋಣ ಸರ್.
ಹಾಂ ಸರ್. ಹಾಂ ಹಾಂ.
Yes sir, Jai Bhim.
ಸರಿ ಸರ್, ಆಯ್ತು sir, thank you sir.
ಬಂಧುಗಳೇ, ಸರಿ, ಇನ್ನೊಂದು ಮೀಟಿಂಗ್ ಅಲ್ಲಿ ಭಾಗವಹಿಸ್ಬೇಕಾದ್ರಿಂದ ಕ್ಲಾಸ್ ಮುಗಿಸ್ಬೋದು ಅಂತ ಅನ್ಸುತ್ತೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ಭೀಮವಂದನೆಗಳು. ಸರ್, ಇಡೀ ಇತಿಹಾಸವನ್ನ ಮತ್ತೆ ನಾವು ಮುಂದಿನ ದಾರಿ ಹೇಗೆ ಅಂತೇಳಿ ಚರ್ಚೆ ಮಾಡಿದ್ರ, ಅದಕ್ಕೆ ಉತ್ತರಗಳ ಕೊಟ್ಟಿದ್ರ, ಇತಿಹಾಸವನ್ನು ಹೇಳಿದ್ರ. ಹಾಗಾಗಿ ಅಂಬೇಡ್ಕರ್ ಸ್ಟಡಿ ಸರ್ಕಲ್ ಮತ್ತೆ ಎಲ್ಲರ ಪರವಾಗಿ ನಿಮಗೆ ಭೀಮ ವಂದನೆಗಳನ್ನು ಹೇಳ್ತೀನಿ sir.
Thank you sir. Jai Bhim sir. Jai Bhim sir. Thank you.
ಈಗ ಕಾರ್ಯಕ್ರಮವನ್ನು ಕ್ಲೋಸ್ ಮಾಡೋಣ.
Jai Bhim sir.
ಜೈ ಭೀಮ್.
Jai Bhim sir.
Jai Bhim sir.
ಎಲ್ರಿಗೂ
Jai Bhim sir.
ಎಲ್ರಿಗೂ ಜೈ ಭೀಮ್ ಸರ್.
ಟೇಕ್ ಕೇರ್, ಎಲ್ರಿಗೂ ಟೇಕ್ ಕೇರ್ ಎಲ್ರು.
Bye sir.
Thank you so much. Jai Bhim sir.
Jai Bhim, Jai Bhim.
Jai Bhim sir. Jai Bhim sir. Thank you sir. Thank you all.